NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ನನ್ನ ಪತ್ನಿ ಅವಳ ಧರ್ಮವನ್ನೇ ಪಾಲಿಸ್ತಾಳೆ, ನಾನು ಕೂಡ ಹಿಂದೂನೇ. ಯೂಟ್ಯೂಬರ್ ಮುಕಳೆಪ್ಪನ ಮೊದಲ ಪ್ರತಿಕ್ರಿಯೆ. ಯೂಟ್ಯೂಬರ್ ಕಾಮಿಡಿ ಸ್ಟಾರ್ ಅನಿಸ್ಕೊಂಡಿರುವಂತಹ ಧಾರವಾಡದ ಖ್ವಾಜಾ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪನ ಮೇಲೆ ಲವ್ ಜಿಹಾದ್ ಕಿಡ್ನಾಪ್ ಕೇಸ್ ದಾಖಲಾದ ಮೇಲೆ ಮೊದಲ ಬಾರಿಗೆ ಆತನ ಹೇಳಿಕೆಯ ವಿಡಿಯೋ ಇದೀಗ ವೈರಲ್ ಆಗಿದೆ. ಮುಕಳೆಪ್ಪ ಜೊತೆನಲ್ಲಿ ಆತನ ಪತ್ನಿ ಗಾಯತ್ರಿ ಕೂಡ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ವಿಡಿಯೋದಲ್ಲಿ ಮೊದಲು ಮಾತನಾಡಿದಂತಹ ಮುಕಳೆಪ್ಪ, ಎಲ್ಲರೂ ಕೂಡ ಮುಕಳೆಪ್ಪ ಲವ್ ಜಿಹಾದ್ ಅಂತ ಹೇಳಿ ಹೇಳ್ತಿದ್ದಾರೆ, ಆದರೆ ನಾನು ಯಾವುದೇ ಲವ್ ಜಿಹಾದನ್ನ ಮಾಡಿಲ್ಲ. ಇಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೇವೆ, ನಾವಿಬ್ಬರು ಕೂಡ ಮತಾಂತರಗೊಂಡಿಲ್ಲ. ನನ್ನ ಪತ್ನಿ ಯಾವ ಧರ್ಮದಲ್ಲಿ ಹುಟ್ಟಿದ್ದಾಳೆ ಅದೇ ಧರ್ಮವನ್ನ ಪಾಲಿಸ್ತಾಳೆ. ನಾನು ಹುಟ್ಟಿದ ಧರ್ಮವನ್ನೇ ನಾನು ಪಾಲಿಸ್ತೇನೆ, ಯಾವುದೇ ಮತಾಂತರ ಆಗಿಲ್ಲ. ಕಲಾವಿದರಲ್ಲಿ ಯಾವುದೇ ಜಾತಿ ಧರ್ಮ ತರಬೇಡಿ. ನಾನು ಉತ್ತರ ಕರ್ನಾಟಕದಲ್ಲಿ ಹುಟ್ಟಿದ್ದೇನೆ, ಅಂದರೆ ನಾನು ಕೂಡ ಕನ್ನಡ ಹಿಂದೂನೇ. ನಮಗೆ ಯಾವುದೇ ತರಹದ ಕಿರಿಕಿರಿ ಮಾಡುವಂಥದ್ದು ಮತ್ತೆ ನಮ್ಮ ಬಗ್ಗೆ ವಿಡಿಯೋ ಮಾಡಿ ಹಾಕುವಂಥದ್ದನ್ನು ಮಾಡಬೇಡಿ, ನಮ್ಮನ್ನ ಬದುಕೋದಕ್ಕೆ ಬಿಡಿ ಅಂತ ಹೇಳಿ ಮುಕಳೆಪ್ಪ ಮತ್ತು ಆತನ ಪತ್ನಿ ಗಾಯತ್ರಿ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ನಮ್ಮನ್ನ ಬದುಕೋದಕ್ಕೆ ಬಿಡಿ ಅಂತ ಹೇಳಿ ಕೇಳಿಕೊಳ್ತೇನೆ ಎಂದಿರುವಂತಹ ಮುಕಳೆಪ್ಪ ಅದೇ ವೇಳೆ ಅವರ ಪತ್ನಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಹಿಂದೂ ಆಗೇ ಇದ್ದೇನೆ, ನನ್ನ ಪತಿ ನನ್ನನ್ನ ಮತಾಂತರ ಮಾಡಿದ್ದಾರೆ ಅನ್ನುವಂಥದ್ದು ಸುಳ್ಳು ಸುದ್ದಿ, ಇದನ್ನ ಯಾರು ಕೂಡ ನಂಬಬೇಡಿ. ಮುಕಳೆಪ್ಪನನ್ನ ಇಷ್ಟು ದಿನ ಹೇಗೆ ನೋಡಿದ್ದೀರೋ ಅದೇ ರೀತಿಯಾಗಿ ಮುಂದೆನೂ ನೋಡಿ ಅಂತ ಹೇಳಿ ಕೈ ಮುಗಿದು ಹೇಳ್ತೇನೆ, ನಮ್ಮನ್ನ ಬದುಕೋದಕ್ಕೆ ಬಿಡಿ ಅಂತ ಹೇಳಿ ಗಾಯತ್ರಿ ಅವರು ಹೇಳಿದ್ದಾರೆ. ನಾವಿಬ್ಬರು ಕೂಡ ಒಪ್ಪಿಕೊಂಡು ಮದುವೆಯಾಗಿದ್ದೇವೆ, ಯಾರು ಕೂಡ ಮೈಂಡ್ ವಾಶ್ ಮಾಡಿಲ್ಲ, ಸುಮ್ಮನೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಸ್ವತಃ ನಾವೇ ಗಂಡ ಹೆಂಡತಿ ಕುಳಿತು ಹೇಳ್ತಾ ಇದ್ದೇವೆ, 3 ವರ್ಷ ಪ್ರೀತಿಸಿ ಮದುವೆ ಆಗಿದ್ದೇವೆ ಅಂತ ಹೇಳಿ ಗಾಯತ್ರಿ ಕೈ ಮುಗಿದು ಹೇಳಿದ್ದಾರೆ. ರೀಲ್ಸ್ ಮಾಡೋದಕ್ಕೆ ಅಕ್ಕ ಅಂತ ಹೇಳಿ ಕರೀತಾ ಇದ್ದಂತಹ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ತನ್ನ ಮಗಳು ಗಾಯತ್ರಿಯ ಮನಸ್ಸನ್ನ ಬದಲಿಸಿ ಮದುವೆಯಾಗಿದ್ದಾನೆ ಅಂತ ಹೇಳಿ ತಾಯಿ ಶಿವಕ್ಕ ಜಾಲಿಹಾಳ ಆರೋಪ ಮಾಡಿದ್ದಾರೆ. ಸಾಂತ್ವನ ಕೇಂದ್ರದಲ್ಲಿ ಇರುವಂತಹ ಮಗಳು ನನ್ನೊಂದಿಗೆ ಮಾತನಾಡೋದಕ್ಕೂ ಕೂಡ ನಿರಾಕರಿಸ್ತಾ ಇದ್ದಾಳೆ. ಅಕ್ಕ ಅಕ್ಕಾರ ಅಂತ ಹೇಳಿ ರೀಲ್ಸ್ ಮಾಡಬೇಕು ಅಂತ ಹೇಳಿ ನನ್ನ ಮಗಳನ್ನ ಕರೆದುಕೊಂಡು ಹೋಗ್ತಿದ್ದ ಮುಕಳೆಪ್ಪ ಈಗ ನನ್ನ ಮಗಳ ಮನಸ್ಸನ್ನ ಹಾಳು ಮಾಡಿ ಮದುವೆ ಆಗಿದ್ದಾನೆ. ಈಗ ಸಾಂತ್ವನ ಕೇಂದ್ರದಲ್ಲಿ ಇರುವಂತಹ ನನ್ನ ಮಗಳನ್ನ ಮಾತನಾಡಿಸೋದಕ್ಕೆ ಬಂದ್ರೆ ಆಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂತ ಹೇಳಿ ಗಾಯತ್ರಿ ಜಾಲಿಹಾಳ ಅವರ ತಾಯಿ ಶಿವಕ್ಕ ಜಾಲಿಹಾಳ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಿದಂಥ ಶಿವಕ್ಕ ಜಾಲಿಹಾಳ ಅವರು ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಅನ್ನುವಂಥ ಯುವಕನೊಂದಿಗೆ ಮದುವೆ ಆಗಿರುವಂತಹ ಗಾಯತ್ರಿ ಪ್ರಕರಣದ ಸುತ್ತಲೂ ಕೂಡ ಗೊಂದಲ ಮತ್ತೆ ಭಾವನಾತ್ಮಕ ಕ್ಷಣಗಳು ಹೆಚ್ಚಾಗ್ತಾ ಇದೆ. ಗಾಯತ್ರಿ ತಾಯಿ ಶಿವಕ್ಕ ಜಾಲಿಹಾಳ ಅವರು ತಮ್ಮ ಮಗಳು ಸಂಪೂರ್ಣವಾಗಿ ಬದಲಾಗಿದ್ದಾಳೆ, ತಮ್ಮನ್ನ ಭೇಟಿಯಾಗೋದಕ್ಕೂ ಕೂಡ ನಿರಾಕರಿಸ್ತಾ ಇದ್ದಾಳೆ. ಮೊದಲಿಗೆ ಖ್ವಾಜಾ ಮತ್ತು ಗಾಯತ್ರಿ ನಡುವೆ ಕೇವಲ ಸಾಮಾಜಿಕ ಮಾಧ್ಯಮದ ರೀಲ್ಸ್ಗಾಗಿ ಸ್ನೇಹ ಬೆಳೆದಿತ್ತು. ಆರಂಭದಲ್ಲಿ ಮುಕಳೆಪ್ಪ ನನ್ನ ಮಗಳಿಗೆ ಅಕ್ಕ ಅಂತ ಹೇಳಿ ಕರಿತಾ ಇದ್ದ. ರೀಲ್ಸ್ ಮಾಡೋದಕ್ಕೆ ಆಗಾಗ ಮನೆಗೆ ಬರ್ತಾ ಇದ್ದ. ನಾನು ಅವರನ್ನ ಉತ್ತಮ ವ್ಯಕ್ತಿ ಅಂತ ಹೇಳಿ ಭಾವಿಸಿ ನನ್ನ ಮಗಳನ್ನ ಕಳಿಸ್ತಾ ಇದ್ದೆ ಅಂತ ಹೇಳಿ ತಾಯಿ ಹೇಳಿದ್ದಾರೆ. ಆದರೆ ಖ್ವಾಜಾ ತಮ್ಮ ಮಗಳ ಮನಸ್ಸನ್ನ ಸಂಪೂರ್ಣವಾಗಿ ಬದಲಾಯಿಸಿ ಮದುವೆ ಆಗಿದ್ದಾನೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಸಾಂತ್ವನ ಕೇಂದ್ರದಲ್ಲಿ ತನ್ನ ಮಗಳನ್ನ ಭೇಟಿಯಾಗೋದಕ್ಕೆ ಹೋದಾಗ ಗಾಯತ್ರಿ ನಮ್ಮೊಂದಿಗೆ ಮಾತನಾಡದಂತೆ ನಿರಾಕರಿಸ್ತಾ ಇದ್ದಾಳೆ. ಮುಕಳೆಪ್ಪ ನನ್ನ ಮಗಳ ಮನಸ್ಸನ್ನ ಸಂಪೂರ್ಣವಾಗಿ ಮೈಂಡ್ ವಾಶ್ ಮಾಡಿದ್ದಾನೆ. ಅವಳು ಮೊದಲಿನಂತೆ ಈಗ ಇಲ್ಲ. ನಮ್ಮ ಎರಡು ಕುಟುಂಬದ ಮಧ್ಯೆ ಒಳ್ಳೆಯ ಸಂಬಂಧ ಇತ್ತು. ಆದರೆ ಮುಕಳೆಪ್ಪ ಧಮಕಿಯನ್ನ ಹಾಕಿ ನನ್ನ ಮಗಳನ್ನ ಕರೆದುಕೊಂಡು ಹೋಗಿದ್ದಾನೆ. ಅವರು ಮುಂಡಗೋಡದಲ್ಲಿ ಮದುವೆ ಆಗಿದ್ದಾರೆ. ಅವರ ಮದುವೆಗೆ ಯಾವುದೇ ಸರಿಯಾದಂತಹ ದಾಖಲೆಗಳು ಇಲ್ಲದೆ ಹೇಗೆ ಮದುವೆ ಆದರು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಸದ್ಯದಲ್ಲಿ ಈಗ ಅವನು ಎಲ್ಲಿದ್ದಾನೋ ಗೊತ್ತಿಲ್ಲ. ನಾನು ದೂರನ್ನ ಕೊಟ್ಟಿದ್ದೇನೆ ಅಂತ ಹೇಳಿ ಶಿವಕ್ಕ ಅವರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮುಕಳೆಪ್ಪನ ಈ ಒಂದು ಲವ್ ಸ್ಟೋರಿನ ಅಥವಾ ಜಿಹಾದ ಅನ್ನುವಂಥದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.